ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಸಾಮಾನ್ಯರಂತೆ ಮನೆಯಿಂದ ಮತಕೇಂದ್ರಕ್ಕೆ ನಡೆದುಕೊಂಡು ಬಂದು ಮತದಾನವನ್ನ ಮಾಡಿದರು. ಶ್ರೀನಿವಾಸಪುರದ ಸ್ವಗ್ರಾಮದ ಅಡ್ಡಗಲ್ ಗ್ರಾಮದಲ್ಲಿ ರಮೇಶ್ ಕುಮಾರ್ ಮತ ಚಲಾಯಿಸಿದ್ದಾರೆ. ಗ್ರಾಮದ ಸರ್ಕಾರಿ ಶಾಲೆ ಮತಗಟ್ಟೆ ಸಂಖ್ಯೆ ಮೂವತ್ತೈದರಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿರುವಂಥದ್ದು. ಮಗನೊಂದಿಗೆ ಮತಕೇಂದ್ರಕ್ಕೆ ತೆರಳಿ ಮತದಾನ ಮಾಡಿದ್ದಾರೆ. ವರದಿ ರಫಿವುಲ್ಲಾ, AB news, Srinivaspur.
ಅದು ಶಾಶ್ವತವಾಗಿ ಹಾರಾಡಬೇಕು. ಗಾಂಧಿ ನೆಮ್ಮದಿಯಾಗಿ ಮಲಗಬೇಕು, ನೆಹರು ಮಲಗಬೇಕು, ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗ್, ಇಂದಿರಾ ಗಾಂಧಿ ಸುಖವಾಗಿ ನಿದ್ದೆ ಮಾಡಬೇಕು ಸ್ವರ್ಗದಲ್ಲಿ. ಅದರಿಂದ ಕಾಂಗ್ರೆಸ್.
ಸೊ ಇನ್ನೂ ಓಟ್ ಹಾಕಿರಲ್ಲ ಎಷ್ಟೋ ಜನ, ಅವ್ರಿಗೆ ನೀವೇನು ಹೇಳ್ತೀರಾ ಸರ್?
ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ, ದೇಶ ಉಳಿಲಿ. ನಮಗೂ ಎಲ್ಲ ವಯಸ್ಸಾಗಿದೆ, ದೇಶ ಉಳಿಸ್ಕೊಳ್ಳಿ, ಬಡವ್ರಿಗೆ ಒಳ್ಳೇದಾಗಲಿ, ಕಾಂಗ್ರೆಸ್ ಒಳ್ಳೇದಾಗಲಿ.